ಗ್ಯಾರಂಟಿ ಯೋಜನೆ ಕೇವಲ ಬಡವರಿಗೆ ಹಾಗೂ ದಲಿತರಿಗೆ ಸೀಮಿತವಾದದ್ದಲ್ಲ, ರಾಜ್ಯದಲ್ಲಿನ ಎಲ್ಲಾ ಸಮುದಾಯದವರಿಗಾಗಿ ರೂಪಿತವಾಗಿರುವುದೇ ಪಂಚ ಗ್ಯಾರಂಟಿ ಯೋಜನೆಯಾಗಿದ್ದು, ಪ್ರತಿ ಸಮುದಾಯದವರಿಗೂ ಪಂಚ ಗ್ಯಾರಂಟಿ ಯೋಜನೆಯ ಸೌಲಭ್ಯ ತಲುಪಿದೆ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಇಂದು ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಗ್ಯಾರಂಟಿ ಯೋಜನೆ ಕುರಿತು ಕಾರ್ಯಾಗಾರ ಹಾಗೂ ಪ್ರಗತಿ ಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಗ್ಯಾರಂಟಿ ಯೋಜನೆಯನ್ನು ರಾಜ್ಯ ಸರ್ಕಾರವು ಬಡವರ ಜೀವನ ಸುಧಾರಣೆಗಾಗಿ ಜಾರಿಗೆ ತಂದಿದ್ದು, ಇದು ರಾಹುಲ್ ಗಾಂಧಿಯವರ ಕನಸು ಆಗಿದೆ ಮತ್ತು ಸಿದ್ದರಾಮಯ್ಯರವರ ಬಡವರ ಮೇಲಿನ ಕಾಳಜಿಯಿಂದ ಪಂಚ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತಂದಿರುವುದು ಎಂದು ಹೇಳಿದರು.
ರೇವಣ್ಣವ್ರನ್ನ ಅಧ್ಯಕ್ಷರು ಮಾಡಿ 4 ವಿಭಾಗಗಳಲ್ಲಿ ಉಪಾಧ್ಯಕ್ಷರನ್ನ ಮಾಡಿ ಅದಕ್ಕೆ ಸದಸ್ಯರು ಮಾಡಿ ಜಿಲ್ಲಾ ಮಟ್ಟದಲ್ಲೂ ಅದೇ ರೀತಿ ಅಧ್ಯಕ್ಷರು ಸದಸ್ಯರು, ತಾಲೂಕು ಮಟ್ಟದಲ್ಲೂ ಅದೇ ರೀತಿ ಮಾಡಿ ಸರ್ಕಾರ. ಕಾರಣ ಬರೀ ನಿಮಗೆ ಈ ಸಭೆ ಈ ಗ್ಯಾರಂಟಿ ಬಗ್ಗೆ ತಿಳಿಸ್ಬೇಕು ಅಂತಲ್ಲ, ಗ್ಯಾರಂಟಿ ಯಾರಿಗೆ ಸಿಕ್ಕಿಲ್ಲ, ಯಾರಿಗೇನಾದ್ರು ಹೆಚ್ಚು ಕಡಿಮೆ ಆಗಿದೆ, ಮಧ್ಯದಲ್ಲಿ ನಿಂತೋಗಿದೆ, ಇದನ್ನೆಲ್ಲ ಸರಿಪಡಿಸಿ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ಏನಾರ ಕಾನೂನು ತೊಡಕಿದ್ರೆ ಅಥವಾ ನಿಮಗೆ ತಲುಪದೇ ಇದ್ರೆ ಅದನ್ನೆಲ್ಲಾನು ನಾವು ಶಾಸಕರು, ಮುಖ್ಯಮಂತ್ರಿಗಳು ಬೇರೆ ಬೇರೆ ಕೆಲಸದಲ್ಲಿ ಒತ್ತಡ ಇದ್ರೂ ಗ್ಯಾರಂಟಿ ಈ ಒಂದು ಇದಕ್ಕೋಸ್ಕರನೇ ಒಂದು ಟೀಮನ್ನು ಮಾಡಿ ಇಡೀ ರಾಜ್ಯದಲ್ಲಿ ನೀವು ಜನರಿಗೆ ನಿರಂತರವಾಗಿ ಗ್ಯಾರಂಟಿ ತಲುಪಬೇಕು, ಅದನ್ನ ಮೇಲ್ವಿಚಾರಣೆಯನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ರೇವಣ್ಣವ್ರನ್ನ 4 ಜನ ಉಪಾಧ್ಯಕ್ಷರನ್ನ ಜಿಲ್ಲಾ, ತಾಲೂಕು ಮತ್ತು ರಾಜ್ಯ ಮಟ್ಟದಲ್ಲಿ ಕಮಿಟಿ ಮಾಡಿರ್ತಾರೆ. ಹಾಗಾಗಿ ಅವರು ವಿಶೇಷವಾಗಿ ಇದ್ರ ಬಗ್ಗೆ ಎಲ್ಲ ಜಿಲ್ಲೆನಲ್ಲಿ ಈ ತರ ಕಾರ್ಯಾಗಾರ ಮಾಡಬೇಕು ಅಂತೇಳಿ ಹೊರಟಿ ಮಾಡ್ತಾ ಇದ್ದಾರೆ. ಅದರಲ್ಲಿ.
ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಎಚ್ಎಂ ರೇವಣ್ಣಾದರು ಮಾತನಾಡಿ, ಕರ್ನಾಟಕ ರಾಜ್ಯ ಅಭಿವೃದ್ಧಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ಪಾತ್ರ ಮಹತ್ವವಾದದ್ದು. ಉಳುವವನಿಗೆ ಭೂಮಿ ನೀಡುವುದು, ಪಡಿತರ ವೇತನ, ವೃದ್ಧಾಪ್ಯ ವೇತನ, ರೈತರಿಗಾಗಿ ಕರೆಂಟ್ ಸೌಲಭ್ಯ, ಅನ್ನಭಾಗ್ಯ, ಮಾನವ ಸಂಪನ್ಮೂಲ ಅಭಿವೃದ್ಧಿ, ಹೀಗೆ ಹತ್ತು ಹಲವು ಸೌಲಭ್ಯ ಮತ್ತು ಯೋಜನೆಗಳನ್ನು ರಾಜ್ಯಕ್ಕೆ ಸರ್ಕಾರ ಕೊಡುಗೆಯಾಗಿ ನೀಡಿದೆ ಎಂದರು.
ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ವ್ಯವಸ್ಥಿತವಾಗಿ ಆಗಿರ್ತಕ್ಕಂಥದ್ದು ಮತ್ತು ಅವರ ಕೈಪಿಡಿಯನ್ನು ನೋಡಿದಾಗ ಬಹಳ ಸಂತೋಷವಾಯಿತು. ಇಲ್ಲಿಯ CEO ಅವರು ಕೂಡ ಉತ್ತಮವಾಗಿ ಆ ನಂದಿನಿಯವರು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಯಾವತ್ತು ಕಾರ್ಯವನ್ನು ನಾವು ಪ್ರಾರಂಭ ಮಾಡ್ತೇವೆ, ಕಾನೂನುಗಳನ್ನು ನಾವು ಮಾಡ್ತೇವೆ, ಕಾರ್ಯಕ್ರಮಗಳನ್ನು ರೂಪಿಸ್ತೇವೆ, ಜಾರಿ ತರೋದ್ರಲ್ಲಿ ಅಧಿಕಾರಿಗಳ ಒಂದು ಶ್ರಮ ಮತ್ತು ಅವರ ಒಂದು ಅವಶ್ಯಕತೆ ನಮಗಿದೆ ಅನ್ನೋದನ್ನ ಮಂಡ್ಯ ಜಿಲ್ಲೆಯ ಅಧಿಕಾರಿಗಳು ಚಲುವಣ್ಣನವರ ನೇತೃತ್ವದಲ್ಲಿ ತಮ್ಮ ಎಲ್ಲ MLAಗಳನ್ನ ಕಟ್ಕೊಂಡು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಅಭಿನಂದನೆಯನ್ನು ಸಲ್ಲಿಸಿ, ಬಂಧುಗಳೇ, ನಾನು ಹೆಚ್ಚಿಗೆ ಮತ್ತೆ ಈ ಗ್ಯಾರಂಟಿಗಳ ಬಗ್ಗೆ ಹೇಳದೇ ಇದ್ರು ಕೂಡ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಎಂದೆಂದು ಅಧಿಕಾರಕ್ಕೆ ಬರುತ್ತೋ ಅಂದಂದು ಕೂಡ ಈ ರಾಜ್ಯದಲ್ಲಿ ಅನೇಕ ಪ್ರಗತಿಪರ ಜನಪರ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ ಒಂದು ಪಕ್ಷಿ ನೋಟವನ್ನ ಒಬ್ಬೊಬ್ಬ ಮುಖ್ಯಮಂತ್ರಿಗಳ ಕೊಡುಗೆಯನ್ನ ಒಂದೊಂದು ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ.
ರಾಜ್ಯ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ದಿನೇಶ್ ಗೂಳಿಗೌಡ ಅವರು ಮಾತನಾಡಿ, ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ 4 ಗ್ಯಾರಂಟಿಗಳು ಮಹಿಳೆಯರ ಪರವಾಗಿದ್ದು, ಗ್ಯಾರಂಟಿ ಯೋಜನೆ ನಿಲ್ಲಬೇಕು ಎಂಬ ಮಾತಿಗೆ ನೀವು ಧ್ವನಿಯಾಗಬೇಕು ಎಂದು ಮಹಿಳೆಯರಿಗೆ ಹೇಳಿದರು.
2023ರಲ್ಲಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಅಂದಿನ ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅಂದಿನ ಕೆಪಿಸಿಸಿ ಅಧ್ಯಕ್ಷರಾದಂತಹ DK Shivakumar ಅವರು ಏನು ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶ ಕರೋನಾದಿಂದ ಸಂಕಷ್ಟದಲ್ಲಿ ಬಳಲ್ತಾ ಇತ್ತು, ಆ ಸಂಕಷ್ಟವನ್ನ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಈ ರಾಜ್ಯದ ಜನರು ಆಶೀರ್ವಾದವನ್ನ ಏನಾದರೂ ಮಾಡಿದ್ರೆ ಏನನ್ನ ನಾವು ಮಾಡ್ತೀವಿ ಅನ್ನುವಂತ ಒಂದು ಸಂಕಲ್ಪವನ್ನ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಆ ದಿನ ಮಾಡಿದ್ರು. 2023 ಏಪ್ರಿಲ್ 21ನೇ ತಾರೀಕಿನಂದು ಕಾಂಗ್ರೆಸ್ ಪಕ್ಷದ ಚುನಾವಣೆಯಲ್ಲಿ ಒಂದು ಸಂಕಲ್ಪವನ್ನ ಮಾಡಿದ್ರು. ಏನ ಸಂಕಲ್ಪ ಅಂತ ಹೇಳಿದ್ರೆ, 5 ಗ್ಯಾರಂಟಿಗಳನ್ನ ನಾವು ಈ ರಾಜ್ಯದ ಜನರಿಗೆ ಕೊಡ್ತೀವಿ. ಏನು ಆ 5 ಗ್ಯಾರಂಟಿಗಳು? ಮಹಿಳೆಯರಿಗೆ ಆರ್ಥಿಕವಾಗಿ ಶಕ್ತಿಯನ್ನ ತುಂಬುವಂತ ಒಂದು ಕಾರ್ಯಕ್ರಮ ಗೃಹಲಕ್ಷ್ಮಿ ಅನ್ನುವಂತ ಒಂದು ಯೋಜನೆಯನ್ನ ನಾವು ಕೊಡ್ತೀವಿ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಕುಟುಂಬದ ಯಜಮಾನಿಗೆ ಪ್ರತಿ ತಿಂಗಳು 2000 ಹಣವನ್ನ ನೀಡುತ್ತೇವೆ. ಯಾವುದೇ ಭ್ರಷ್ಟಾಚಾರ ಇಲ್ಲದೆ ನೇರವಾಗಿ ಸರ್ಕಾರದ ಖಾತೆಯಿಂದ ಮಹಿಳೆಯರ ಖಾತೆಗೆ ಹಣವನ್ನು ಹಾಕ್ತೇವೆ ಅನ್ನುವಂಥ ವಾಗ್ದಾನವನ್ನ ನಮ್ಮ ನಾಯಕರು ಅವತ್ತು ಮಾಡಿದ್ರು. ಅದರಂತೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಈ ಸರ್ಕಾರದ ಭಾಗಿದಾರರಂತ ನಮ್ಮ ಚೆಲುವಣ್ಣನವರು, ಈ ಅನುಷ್ಠಾನದ ಜವಾಬ್ದಾರಿ ಹೊತ್ತಂತ ರೇವಣ್ಣನವರು, ಸರ್ಕಾರಕ್ಕೆ ಬೆಂಬಲ ನೀಡಿರ್ತಕ್ಕಂಥ ನಮ್ಮ ರವಿಕುಮಾರ್ ಗೌಡರು 1,24,11,000 ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ಹಣವನ್ನ, ಒಂದು ತಿಂಗಳಿಗೆ 2,500 ಕೋಟಿ ಹಣವನ್ನ, ಇದುವರೆಗೆ 52,500 ಕೋಟಿ ಹಣವನ್ನ ಈ ರಾಜ್ಯದ ಮಹಿಳೆಯರ ಖಾತೆಗೆ ನೇರವಾಗಿ ನಮ್ಮ ಸರ್ಕಾರ ಪಾವತಿಯನ್ನು ಮಾಡಿದೆ.
ಕಾರ್ಯಕ್ರಮದಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಕುರಿತು ಸಾಕ್ಷ್ಯಚಿತ್ರ ಪ್ರದರ್ಶಿಸಲಾಯಿತು ಮತ್ತು ಗೃಹಲಕ್ಷ್ಮಿ ಹಣದಿಂದ ಸರ್ಕಾರಿ ಶಾಲೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿರುವ ಶ್ರೀರಂಗಪಟ್ಟಣ ತಾಲೂಕಿನ ವಿಜಯಲಕ್ಷ್ಮಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾ ಅಧ್ಯಕ್ಷ ಚಿಕ್ಕಲಿಂಗಯ್ಯ, ಮಂಡ್ಯ ವಿಧಾನಸಭಾ ಕ್ಷೇತ್ರ ಶಾಸಕ ರವಿಕುಮಾರ್, ಮದ್ದೂರು ವಿಧಾನಸಭಾ ಕ್ಷೇತ್ರ ಶಾಸಕ ಕೆಎಂ ಉದಯ್, ಮೈಸೂರು ಸಕ್ಕರೆ ಕಂಪನಿ ನಿಯಮಿತ ಅಧ್ಯಕ್ಷ ಸಿಡಿ ಗಂಗಾಧರ, ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ನಯೀಂ, ಕರ್ನಾಟಕ ಸಂಘ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ರಘುನಂದನ್, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಸೂರಜ್ ಹೆಗ್ಡೆ, ಡಾ ವಾಸು, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲ್ದಂಡಿ ಸೇರಿದಂತೆ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು.
ದೇವಿರಳ್ಳಿ ಗ್ರಾಮದಲ್ಲಿ ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದ ಎಮ್ಮೆ ಕರುವಿನ ರಕ್ತ ಕುಡಿದು ಊರಿನ ಹೊರಭಾಗಕ್ಕೆ ಎಳೆದುಕೊಂಡು ಹೋಗಿ ಹೊಟ್ಟೆಯ ಭಾಗವನ್ನು ತಿಂದ ಘಟನೆ ಜರುಗಿದೆ. ಕರುವಿನ ಮಾಲೀಕ ಗಿರೀಶ್ ಮಾತನಾಡಿ, ನಮ್ಮ ಗ್ರಾಮ ಕಾಡಿನ ಹಂಚಿನಲ್ಲಿದ್ದು ಆನೆ, ಚಿರತೆ, ಕರಡಿ ಹಾವಳಿ ಹೆಚ್ಚಾಗಿದ್ದು ಸುಮಾರು 35,000 ಬೆಲೆ ಬಾಳುವ ಕರುವನ್ನು ಕಾಡಿನಿಂದ ಬಂದ ಚಿರತೆ ರಕ್ತ ಕುಡಿದು ಊರಿನ ಹೊರಭಾಗದಲ್ಲಿ ಹೊಟ್ಟೆಯ ಭಾಗವನ್ನು ಬಗೆದು ಬಿಟ್ಟು ಹೋಗಿತ್ತು. ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಅರಣ್ಯ ಇಲಾಖೆಯವರು ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದರು.
ದೇವಿರಳ್ಳಿ ಗ್ರಾಮ. ನಮ್ಮ ಇಲ್ಲಿ ಕಾಡು ಹತ್ರ ಇರೋದ್ರಿಂದ ಆನೆ, ಕರಡಿ, ಚಿರತೆ ಎಲ್ಲ ಜಾಸ್ತಿ ಆಗೈತೆ. ಈಗ ಬೆಳಗಿನ ಜಾವ ಒಂದು 3 ಗಂಟೆ 4 ಗಂಟೆ ಸಮಯದಲ್ಲಿ ಕೆಳಕ್ಕೆ ಹೋಗಿ ಇಷ್ಟು ತಿಂದೈತೆ ಚಿರತೆ. ಇಲ್ಲಿ ಎಲ್ಲ ಜಾಸ್ತಿ ನಮಗೆ ಇದು ಇಲ್ಲಿ ಫಾರೆಸ್ಟ್ ಕಡೆಯಿಂದ ಯಾವುದೂ ಇದಿಲ್ಲ ಇಲ್ಲಿ ನಮಗೆ. ಇದೊಂದು ಇದು ಮಾಡಿಕೊಡ್ಬೇಕು. ಇದು ಕರ ಕೋಣಗರ, ಇದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 35,000 ರೂಪಾಯಿ 40,000 ರೂಪಾಯಿ ಹತ್ರ ಹೋಗೋದು. ಎಲ್ಲ ತಿಂದಾಗೈತೆ ಇದು. ನಮ್ಗೆ ಇಷ್ಟು ಲಾಸ್ ಆಗದೆ. ಇದು ಇದ್ರ ಈ ಜಾಡಲ್ಲಿ ಇಲ್ಲಿ ಎಳ್ಕೋಗಿ ಅದು ಜಾಡ ಮುಖಾಂತರ ಹೋದ.
ಎಲ್ಲಿ ಕಟ್ಟಾಕಿದ್ರಿ?
ಅಲ್ಲಿ ಇಲ್ಲಿ ಆಚೆ ಕಡೆನೇ ಕಟ್ಟಾಕಿದ್ದು. ಜಾಡ ಮುಖಾಂತರ ಹೋಯ್ತು. ಜಾಡ ಮುಖಾಂತರ ಹೋಗಿ ಅದನ್ನ ತೊಗೊಂಡು ಪತ್ತೆ ಮಾಡ್ದೆ, ಹಳ್ಳದಲ್ಲಿ ಬಿಟ್ಟಿತ್ತು. ಅಲ್ಲಿಂದ ವಾಪಸ್ ಇಲ್ಲಿಗೆ ಎತ್ಕೊಂಡು ಮನೆ ಹತ್ರ ಹಾಕಿದ್ದೀನಿ. ಫಾರೆಸ್ಟ್ ಬಂದು ಹೋಗಿದ್ದಾರೆ, ಫೋಟೋ ತಗೊಂಡು ನಾವು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅರಣ್ಯ ಇಲಾಖೆಯವರು ನಮ್ಗೆ ಸೂಕ್ತ ಪರಿಹಾರ ಕೊಡ್ಬೇಕು ಇದಕ್ಕೆ ಅಂತ ಕೇಳ್ಕೊತೀನಿ.
ನಮ್ಮ ರೋಟರಿಯ ಸದಸ್ಯರಾದ ನೆಲ್ಲೂರು ಸತೀಶ್ ರವರು ವಕೀಲರ ಸಂಘದ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ಹಿನ್ನೆಲೆ ನಮ್ಮ ರೋಟರಿ ವತಿಯಿಂದ ಅಭಿನಂದನೆ ಸಲ್ಲಿಸಿದರು.
ಭಾಳ ಫೇಮಸ್ಸು. ಹಾಗಾಗಿ ನೆಲ್ಲೂರು ಸತೀಶ್ ಅವರು ವಕೀಲ ವೃತ್ತಿಯನ್ನು ಭಾಳ 25 ವರ್ಷಗಳಿಂದ ಮಂಡ್ಯದಲ್ಲಿ ನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಈಗ ಕಳೆದ ಚುನಾವಣೆಯಲ್ಲಿ ವಕೀಲರ ಸಂಘದ ಚುನಾವಣೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಹೆಚ್ಚಿನ ಮತಗಳು ಗಳಿಸಿ ಆಯ್ಕೆಯಾಗಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾವು ಸನ್ಮಾನಿಸಿದ್ದೀವಿ. ಇದು ನಮ್ಮೆಲ್ಲ ಸುಯೋಗವೇ ಸರಿ. ಈ ಸಂದರ್ಭದಲ್ಲಿ ಮಾನ್ಯ ನಮ್ಮ ಸತೀಶ್ ಅವರು ನಾಲ್ಕು ಮಾತಾಡಬೇಕು ಅಂತ ಅವ್ರಿಗೆ ಕೇಳ್ಕೊತೀನಿ.
ಮಂಡ್ಯ ರೋಟರಿ ಕ್ಲಬ್ಬಿಂದ ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಿದ್ವಿ. ಸೊ ಈ ಸಂದರ್ಭದಲ್ಲಿ ಅವ್ರು ನಾಲ್ಕು ಮಾತು ಹೇಳಬೇಕು ಅಂತ ಅವ್ರನ್ನ ಕೇಳಿ.
ಮಂಡ್ಯ ವಕೀಲರು ಎಲ್ಲ, ಮಂಡ್ಯ ಹಿರಿಯ ಕಿರಿಯ ವಕೀಲರು ನಮ್ಮನ್ನು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರ ನಂಬಿಕೆಯನ್ನು ಉಳಿಸ್ಕೊಂಡು, ಅವರ ವಿಶ್ವಾಸವನ್ನು ಗಳಿಸ್ಕೊಂಡು ನಾನು ಒಳ್ಳೆ ನಮ್ಮ ಸಂಘದಲ್ಲಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀವಿ. ವಕೀಲರ ಶ್ರೇಯೋಭಿವೃದ್ಧಿಗೆ ಏನೇನು ಮಾಡಬೇಕು ಅದನ್ನೆಲ್ಲನೂ ಮಾಡ್ಕೊಂಡು ಹೋಗ್ತೀನಿ. ಅವರ ನಮ್ಮ ಎಲ್ಲ ನನ್ನ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ನಾನು ಬದ್ಧರಾಗಿರ್ತೀನಿ. ಮತ್ತು ಈ ಮಾಂಡವ್ಯ ರೋಟರಿ ಸಂಸ್ಥೆಯಿಂದ ನನ್ನನ್ನು ಈ ಸಮಾಜದಲ್ಲಿ ಗೌರವಿಸಿದ್ದಾರೆ. ಅವರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ಅವರ ಆಸೆಯಂತೆ ನಾನು ನಡ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಈ ಮೂಲಕ ಹೇಳಕ್ಕೆ.
ಈ ಸಂದರ್ಭದಲ್ಲಿ ಚಂದ್ರಣ್ಣ, ಶ್ರೀನಿವಾಸ್, ಅಶೋಕಣ್ಣ, ಶಿವರಾಮ್, ಆದರ್ಶ್ ಉಪಸ್ಥಿತರಿದ್ದರು.